ರವೀಂದ್ರನಾಥ ಠಾಗೋರ್ರವರು ಯಾವ ಭಾಷೆಯಲ್ಲಿ ರಾಷ್ಟ್ರಗೀತೆಯನ್ನು ರಚಿಸಿದರು? ಬಂಗಾಳಿ ಭಾಷೆಯಲ್ಲಿ ರಚಿಸಿದರು. ರಾಷ್ಟ್ರಗೀತೆ ಎಂದು ಸಂವಿಧಾನ ಸಭೆಯು ಯಾವಾಗ ಅಂಗೀಕರಿಸಿತು? 1950 ಜನವರಿ 24ರಂದು ಅಂಗೀಕರಿಸಿತು. ಭಾರತ ಸರ್ಕಾರವು ರಾಷ್ಟ್ರ ಲಾಂಛನವನ್ನು ಯಾವಾಗ ಅಂಗೀಕರಿಸಿತು? 1950 ಜನವರಿ 26ರಂದು ಅಂಗೀಕರಿಸಿತು. ರಾಷ್ಟ್ರಗೀತೆಯನ್ನು ಹಾಡಲು ಬೇಕಾಗುವ ಕಾಲಾವಧಿ ಎಷ್ಟು? 52 ಸೆಕೆಂಡ್ಗಳು. ರಾಷ್ಟ್ರಧ್ವಜದ ಉದ್ದಗಲಗಳ ಅನುಪಾತ ಎಷ್ಟು ಇರುತ್ತದೆ? ಅನುಪಾತ 3:2 ಇರುತ್ತದೆ. ರಾಷ್ಟ್ರಧ್ವಜದ ಬಟ್ಟೆಯು ಯಾವ ರೀತಿಯ ಬಟ್ಟೆಯದ್ದಾಗಿರಬೇಕು? ಹತ್ತಿ ಮತ್ತು ರೇಷ್ಮೆಯದ್ದಾಗಿರಬೇಕು, ಜೊತೆಗೆ ಅದು ಕೈನೇಯ್ಗೆಯದ್ದಾಗಿರಬೇಕು. ರಾಷ್ಟ್ರಧ್ವಜದ ಬಣ್ಣಗಳು ಏನನ್ನು ಹೇಳುತ್ತವೆ? ಕೇಸರಿ ಬಣ್ಣವು ನಿಸ್ವಾರ್ಥ ಮತ್ತು ತ್ಯಾಗದ ಸಂಕೇತ. ಬಿಳಿಯ ಬಣ್ಣವು ಸತ್ಯ, ಶಾಂತಿ, ಪರಿಶುದ್ಧತೆಯ ಪ್ರತೀಕವಾಗಿರುತ್ತದೆ. ಹಸಿರು ಬಣ್ಣವು ಸಸ್ಯಶ್ಯಾಮಲೆಯಾದ ಭೂಮಿಯ ಸಂಕೇತ ಮತ್ತು ಕೃಷಿಯನ್ನು ತಿಳಿಸುತ್ತದೆ. ರಾಷ್ಟ್ರಧ್ವಜದಲ್ಲಿನ ಚಕ್ರವು ಯಾವುದರ ಸಂಕೇತವಾಗಿದೆ? ಸಾರನಾಥದ ಅಶೋಕ ಸ್ತಂಭದಲ್ಲಿರುವ ಚಕ್ರದ ಸಂಕೇತವಾಗಿದೆ. ರಾಷ್ಟ್ರಧ್ವಜದ ಚಕ್ರಗಳ ನಡುವೆ ಇರುವ ಪ್ರಾಣಿಗಳು ಯಾವುವು? ಆನೆ, ಗೂಳಿ, ಕುದುರೆ, ಸಿಂಹಗಳ ಚಿತ್ರಣವಿದೆ. ರಾಷ್ಟ್ರ ಲಾಂಛನದಲ್ಲಿನ ಸತ್ಯಮೇವ ಜಯತೆಯನ್ನು ಯಾವ ಲಿಪಿಯಲ್ಲಿ ಬರೆಯಲಾಗಿದೆ? ದೇವನಾಗರ ಲಿಪಿಯಲ್ಲಿ ಬರೆಯಲಾಗಿದೆ. ಬಂಕಿಮಚಂದ್ರ ಚಟರ್ಜಿ ಅವರ ವಂದೇ ಮಾತರಂ ಗೀತೆಯನ್ನು ಯಾವ ಕೃತಿಯಿಂದ ಆರಿಸಲಾಗಿದೆ? ಆನಂದಮಠ ಕೃತಿಯಿಂದ ಆರಿಸಲಾಗಿದೆ. ರಾಷ್ಟ್ರೀಯ ಚಿಹ್ನೆಗಳ ಪರಿಚಯವನ್ನು ನೋಡುವುದಾದರೆ, ರಾಷ್ಟ್ರೀಯ ಪ್ರಾಣಿ ಹುಲಿ, ರಾಷ್ಟ್ರೀಯ ಪಕ್ಷಿ ನವಿಲು, ರಾಷ್ಟ್ರೀಯ ಹೂವು ಕಮಲ, ರಾಷ್ಟ್ರೀಯ ಕ್ರೀಡೆ ಹಾಕಿ, ರಾಷ್ಟ್ರೀಯ ಹಣ್ಣು ಮಾವು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.